ಏ ರಾಜಿ, ಏ ರಾಜಿ, ಏ ರಮ್ಯಾ. ಅಜ್ಜಿ ಏನಜ್ಜಿ? ನಂದಿನಿ ಎಲ್ಲಮ್ಮ ಅವೆರಡು ದಾಂಟ್ ಪಿಂಡ್ಗಳು, ಆ ರಾಜಿನೂ ರಮ್ಯಾನು ಎಲ್ಗೋದ್ವು? ಅಜ್ಜಿ ಊಟ ಮಾಡ್ತಾ ಇದ್ದಾರೆ. ಯಾಕಜ್ಜಿ ಊಟ ಮಾಡ್ತಾ ಇದ್ರ? ಊಟನಾ? ಅಲ್ಲ, ಇಪ್ಪತ್ತು ಸಾವಿರ ರೂಪಾಯಿನ ದುಡ್ಡ ಒಂದಿಸ್ಬೇಕಲ್ಲ, ಕೂಲಿ ಪಾಲಿ ಹೋಗೋಣ ಹುಡಿಕೊಂಡು ಮಂಗೆ ಏನು ಇಲ್ಲ, ತಿಂದ್ ಕುಕ್ಕಂಡವೇನಿಲ್ಲಿ? ಹಾ ಕರೀಲಿ ಅವರಿಬ್ರು ಹೇಳ್ತೀನಿ. ಏ ರಾಜಿ ಎದ್ದು ಬಾರೆ ಯಾಸಕ್ಕೆ, ಸಾಕು ತಿಂದಿದ್ದು. ಯಾಕಜ್ಜಿ ಹಂಗ್ ರೇಗಾಡ್ತಾ ಇದ್ಯಾ? ತಿನ್ನೇನೆ ಅವೆರಡು ದಂಟ್ ಪಿಂಡ್ಗಳು ಸುಮ್ಮನೆ ಕುಕ್ಕೊಂಡು ತಿಂತಾ ಇದಾವೆ. ಅವಳು ಕಾಲೇಜ್ಗೆ ಹೋಗ್ತೀನಿ ಅಂತ ಹೋಗ್ತಾಳೆ, ಅದೇನ್ ಕಾಲೇಜ್ಗೆ ಹೋಗ್ತಾಳೋ ಅಥವಾ ಏನು ಎಲ್ಲಿಗೆ ಹೋಗ್ತಾಳೋ ಯಾರಿಗ್ ಗೊತ್ತು. ಬರೇ ದುಡ್ಡಿಸ್ಕೊಂಡು ಹೋಗಿ ಖರ್ಚು ಮಾಡೋದೇ ಆತು. ಈಗ ನೋಡಿ ಸುಳ್ಳು ಹೇಳಿ ದುಡ್ಡು ಇಸ್ಕೊಂಬಂದೇವರಲ್ಲ, ಅದನ್ನ ದುಡಿಬೇಕಾ ಬೇಡವಾ ಅವರಿಬ್ರು? ಹಾ ಆ ನೀನು ಸಿದ್ದನೂ ಆ ಐದು ಹಸುಗಳನ್ನ ಕಾಯೋದು, ಹಾಲು ಕರಿಯೋದು, ದುಡ್ದು ನೀ ಮನೆ ಸಂಸಾರ ನೆಡ್ಸೋದು ಎಲ್ಲ ತಂದು ಅವು ಎರಡೂ ದಂಟ್ ಪಿಂಡ್ಗಳು ಕುಕ್ಕಣಂಗೆ ಕುಕ್ಕಂಡು ತಿಂಬೋದು. ಹಾ ಅವನೇನೋ ಮೋನು ಪರವಾಗಿಲ್ಲ, ಯಾಕ ಗಾರ್ಮೆಂಟ್ಸ್ಗೋ ಎಲ್ಗೋ ಹೋಗ್ತೀನಿ ಅಂತ ಹೇಳ್ತಾನೆ. ಅದು ಏನೋ ಸುಳ್ಳು ನಿಜವಾಗ ಗೊತ್ತಿಲ್ಲ, ಒಂದ್ ತಿಂಗಳಾದ್ಮೇಲೆ ಗೊತ್ತಾಗುತ್ತೆ ಅನ್ಬಾಂಡಾಳು ಅನ್ನೋನು. ಹಾ ಕೆಲಸಕ್ಕೆ ಹೋಗ್ತಾನೋ ಅಥವಾ ಎಲ್ಲಾದ್ರೂ ಪೊಲೀಸ್ ತಿರುಗ್ತಾನೋ ಅಂತಾನ ಗೊತ್ತಾಗುತ್ತೆ. ಇವರಿಬ್ರು ಕರಿ ಬರ್ರಿ ಎದ್ದು ಕೆಲ್ಸಲ್ವೇನ್ರಿ ಕರ್ದಿದ್ದು? ಈ ಮುದ್ಕಿದೊಂದು ಕಾಟ ನೆಟ್ಟಕ್ಕೆ ಸಮಾಧಾನದಿಂದ ನಾವು ಉಂಬಕ್ಕೂ ಬಿಡಲ್ಲ, ಬಡ್ಕೊಂತೈತೆ ಹಂಗೇನೆ. ಹಾ ಏನಜ್ಜಿ ನೀನು ಅಯ್ಯ ಉಮ್ತಾ ಕುಂತಿದ್ರು ಹಂಗೇನೆ ಬ ಲಬ ಲಬ ಅಂತ ಬಡ್ಕಂತೀಯ ಹಂಗೇನೆ. ಏನಾಯ್ತು? ಹಾ ಯಾಕೆ ಹಂಗ್ ಕರ್ದಿದ್ದು? ಉಂಡು ಬಂದ್ರಾ ಹೊಟ್ಟೆ ತುಂಬಾನಾ? ಹ್ಞೂ ಅಜ್ಜಿ, ಉಂದರೆ ಹಂಗೆ ಬರ್ತಾರಾ? ಹೊಟ್ಟೆ ತುಂಬಾನೇ ಊಟ ಮಾಡಿದ್ದು. ಏನು ಕರ್ದಿದ್ದು? ಹಾ ಏ ಹೊಟ್ಟೆ ತುಂಬ ಉಂಡಿರ್ತಾನೆ, ಉಂಡಿದ್ ತಕ್ಕಂಗೆ ಬದುಕು ಮಾಡ್ಬೇಕು ಅಂಬೋದು ಗೊತ್ತಾಗಲ್ವೇನ್ರಿ ನಿಮ್ಮಿಬ್ರಿಗೂ? ಹಾ ಅಲ್ಲ ಇಪ್ಪತ್ತು ಸಾವಿರ ರೂಪಾಯಿನ ಎಲ್ಲಿಂದ ತಂದು ಕೊಡ್ತೀರಾ? ಹಾ ಬದುಕು ಮಾಡ್ಬೇಕು ಅಂದ್ರೆ ನಾವೇನ್ ಮಾಡ್ತಿಲ್ವಿ? ನಾವು ನೀರ್ ತಂದೊಯ್ಯೋದು, ಮನೆ ಕೆಲಸ ಮಾಡೋದು ಎಲ್ಲ ಮಾಡ್ತಾ ಇದ್ದೀನಲ್ಲ. ಅದೆಲ್ಲ ಕೆಲಸ ಅಲ್ಲ, ನಂದಿನಿ ಎಲ್ಲ ಮಾಡ್ಕೊಂತಾಳೆ ಮನೆ ಕೆಲಸ ಎಲ್ಲನ. ನೀವಿಬ್ರು ಹೋಗ್ರಿ ಗುಂಡಜ್ಜಿರು ಅಡಿಕೆ ಹೋಗಿ ಗಿಡಕ್ಕೆ ಮಣ್ಣು ಹಾಕ್ಬೇಕಂತೆ ಕರಿಯಕ್ ಬಂದಿತ್ತವಜ್ಜಿ, ಕೂಲರ್ ಬೇಕು ಅಂತ. ಅದಕ್ಕೆ ನಮ್ಮ ಮನೆಗೆ ಎರಡುಗಳು ಎರಡು ಹೆಣ್ಣಾಳು ಇದಾವೆ, ಕಳಿಸ್ತೀನಿ ಅಂತ ಹೇಳಿದೀನಿ, ಹೋಗ್ರಿ. ಹಾ ಮನೆ ಕುಕ್ಕೊಂಡು ಏನ್ ಮಾಡ್ತೀರಾ? ಅಜ್ಜಿ ನನಗೆ ಎಕ್ಸಾಮ್ ಐತೆ, ಓದ್ಕೋಬೇಕು. ಹಾ ಕೂಲಿ ಹೋಗಕ್ಕಲ್ಲ ನಾನು, ನಾನು ಕೂಲಿ ಹೋಗ್ಬೇಕಾ? ಓದಿರೋಳು ನಾನು. ಹಾ ಹ್ಞೂ ಓದ್ತೀಯ ಓದ್ತೀಯ, ಓದಿ ದಬ್ಬಾಕದು ಅಷ್ಟ್ರಾಗೆ ಐತೆ ನೀನು, ಹೋಗು ಸುಮ್ಮನೆ. ಇವತ್ತೇನಿಲ್ಲ ತಾನೇ ನಿನ್ಗೆ ಎಕ್ಸಾಮು ಪಕ್ಸಾಮು ಅಂತಾನ. ಹಾ ಹೋಗಿ ಇವತ್ತು ನಿಮ್ಮ ಅಮ್ಮನ ಕರ್ಕೊಂಡು ನಾನು ನೋಡ್ತಲೇ ಇದ್ದೀನಿ. ಎಕ್ಸಾಮ್ ಅಂತ ಬರೀ ಬಾಯಿ ಮಾತನಾಗ ಹೇಳ್ತಾ ಇದ್ದೆ, ಕೂತ್ಕೊಂಡು ಓದಿದ್ದ ಒಂದಿಸ್ಲು ನಾನು ನೋಡ್ಲಿಲ್ಲ. ಹಾ ಈಗ ಕೂಲಿ ಹೋಗು ಅಂತಂದ್ರೆ ಎಕ್ಸಾಮ್ಗೆ ಓದ್ಕೋಬೇಕು ಅಂತ ಹೇಳ್ತಾ ಇದ್ದೆ. ಹಾ ಹೋಗಿ ಸುಮ್ಮನೆ. ಏ ರಾಜಿ ಹೋಗು, ಗುಂಡಜ್ಜಿರಿ ಅಟ್ಕೆ ಗಿಡಕ್ಕೆ ಮಣ್ಣು ಹಾಕ್ಬೇಕಂತೆ, ಕೂಲಿ ಆಳುಗಳು ಯಾರು ಸಿಕ್ತಿಲ್ಲ ಹೆಣ್ಣಾಳು ಅಂತ ಹೇಳ್ತಿತ್ತು ಗುಂಡಜ್ಜಿ. ಅದಕ್ಕೆ ನಮ್ಮ ಮನೆಗೆ ಎರಡು ಹೆಣ್ಣ ಇದಾವೆ, ಕಳಿಸ್ತೀನಿ, ನೀನು ಹೊಲ್ತಕ್ಕೆ ಹೋಗಿ ಬುತ್ತಿ ಹೊತ್ಕೊಂಡು ಅಂತ ಹೇಳಿದೀನಿ, ಹೋಗು. ಮುನ್ನೂರ ಐವತ್ತಂತೆ ಮಣ್ಣ ತಕಕ್ಕೆ ಕೊಡ್ತಾರೆ ಕೂಲಿನ, ಹೋಗ್ರಿ ಇಬ್ರು. ಹಾ ಆ ನಾವು ಮಣ್ಣು ತಕ್ಕಕ್ಕೆ ಹೋಗ್ಬೇಕಾ? ಅದು ಗುಂಡಜ್ಜಿರ್ಗೆ. ನಾವಂತೂ ಹೋಗಲ್ಲ. ಹಾ ನಾವು ಎಂದೂ ಕೂಲಿ ಹೋದಾರೆ ಅಲ್ಲ, ನಾವ್ಯಾಕೆ ಕೂಲಿ ಹೋಗೋಣ? ಹಾ ಏನಂಗೆ ಇವರಪ್ಪಯ್ಯ ಆಸ್ತಿ ಕೊಟ್ಟು ಬಿಟ್ಟವನೇ ನೋಡ್, ಹಂಗೇನೆ ಕೂಲಿ ಹೋಗಲ್ವಂತೆ ಕೂಲಿನ. ದಂಟ್ಪಿನ್ಗಳು ಕುಕ್ಕಣಂಗೆ ತಿನ್ ಕುಕ್ಕಂತಿರಲ್ಲೇ. ಅದು ಅಲ್ಲದೆ ಸುಳ್ಳು ಹೇಳ್ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಬಂದಿರ ಡೈರಿಗೆ, ಅದನ್ನೆಲ್ಲ ನಾ ಹೆಂಗೆ ಕೊಡ್ಬೇಕು? ಬ್ಯಾಂಕಿಗೆ ಎಲ್ಲಿಂದಾನೆ ಕಟ್ಟಬೇಕು? ನಂದಿನೀನು ಸಿದ್ಧಾನ ಇಬ್ರು ಸೇರ್ಕೊಂಡು. ಹಾ ಹೋಗ್ರಿ, ಎಷ್ಟಾದ್ರೂ ಆಗಲಿ ಹೋಗ್ತಾ ಇರ್ಬೇಕು ಕೂಲಿನ. ಹಾ ಸುಮ್ಮನೆ ಕುಕ್ಕಣಂಗಲ್ಲ.
ಅಜ್ಜಿ, ಅದು ನಮ್ ಖರ್ಚಿಗೆ ಬೇಕಾಗಿತ್ತು, ಅದಕ್ಕೆ ನಾವು ಹಂಗ್ ಸುಳ್ಳು ಹೇಳಿ ಇಸ್ಕೊಂಬಂದ್ವಿ. ಕೇಳಿದ ತಕ್ಷಣ ಕೊಟ್ಟಿದ್ರೆ ನಾವ್ಯಾಕೆ ಸುಳ್ಳು ಹೇಳಿ ಇಸ್ಕೊಬತ್ತಿದ್ವಿ? ಹಾ, ಇವ್ರು ಯಾಕೆ ಕೊಡ್ಬೇಕು ನಿಮ್ ಖರ್ಚಿಗೆ ದುಡ್ಡ? ನಿಮ್ ಖರ್ಚಿಗೆ ದುಡ್ಡ ನೀವೇ ದುಡ್ಕೊಳ್ರಿ. ಹಾ, ಕಡಿದ್ರೆ ಮೂರು ಹಾಳಾಗಂಗಿದ್ದೀರಾ ನಿಮಗೆ. ಇವ್ರು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಬೇಕೇನ್ರಿ? ಹಾ, ಅದೆಲ್ಲ ಬೇಕಾಗಿಲ್ಲ, ಹೋಗ್ರಿ ಕೂಲಿ ಹೋದ್ರೇನೆ ನಿಮಗೆ ಮನೆಗೆ ಅಡಿಗೆ ಮಾಡೋದು. ಈಗ ಮನೆ ಸಂಸಾರ ಎಲ್ಲ ನಿಭಾಯಿಸ್ತಾ ಇರೋದು ನಂದಿನಿನೂ ಸಿದ್ಧ. ಅವರೆಲ್ಲಾನ ದುಡ್ಡು ಕೊಟ್ಟು ತಂದು ಅಡಿಗೆ ಮಾಡ್ತಾ ಇದ್ದೀರ, ನೀವು ಕುಕ್ಕೊಂಡು ತಿಂದು ಮಜಾ ಮಾಡ್ತಾ ಇದ್ದೀರಾ. ಹಾ, ಮಜಾ ಮಾಡೋದು ಅಲ್ದೇನೆ ಹೋಗಿ ಸುಳ್ಳು ಹೇಳಿ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಬಂದಿದ್ದೀರಾ. ಹಾ, ಅದನ್ನೆಲ್ಲ ಸಂಪಾದನೆ ಮಾಡ್ಬೇಕು ಅಂದ್ರೆ ನೀವಿಬ್ರು ಕೂಲಿ ಹೋಗಲೇಬೇಕು. ಹಾ, ಹೋಗ್ಲಿಲ್ಲ ಅಂತಂದ್ರೆ ಏ ನಂದಿನಿ, ಇವತ್ತು ಸಾಯಂಕಾಲಕ್ಕೆ ಇವರಿಬ್ರಿಗೂ ಅಡುಗೆ ಮಾಡಬೇಡ ಹೇಳ್ತೀನಿ. ಹಾ ಆಯ್ತಜ್ಜಿ, ಹಂಗೆ ಮಾಡ್ತೀನಿ. ಹಾ, ಇದೇನತ್ತೆ ಹಿಂಗೆ ಏಳು ಮಂದಿ ನಮ್ಗೆಲ್ಲ ಅವಮಾನ ಮಾಡ್ತಾ ಇದ್ಯಾ ಕೂಲಿ ಹೋಗ್ರಿ ಅಂತನ? ಹಾ, ನಾವ್ಯಾಕೆ ಕೂಲಿ ಹೋಗ್ಬೇಕು? ಇಲ್ಲ, ನೀನ್ ಹೋಗ್ದೆ ಇನ್ನೇನು ನಿಮ್ಮ ಅಪ್ಪ ಅಮ್ಮ ಹೋಗ್ತಾರೇನೆ? ಹಾ, ಹೋಗು ಸುಮ್ಮನೆ. ನೀವಿಬ್ರು ಕೂಲಿ ಹೋದ್ರೇನೆ ದಿನ ಕೂಲಿ ಹೋಗ್ಬೇಕು ಅಷ್ಟೇನೆ. ಕೂಲಿ ಹೋಗಿ ಮುನ್ನೂರೈವತ್ತು ಮುನ್ನೂರ ಐವತ್ತು ಕೂಲಿ ತಂದ್ರೇನೆ ನಿಮ್ಗೆ ಈ ಮನೆಗೆ ಊಟ ತಿಂಡಿ ಎಲ್ಲನ. ಇಲ್ದಿದ್ರೆ ಏನು ಮಾಡ್ಬೇಡ. ಹ್ಮ್, ಎಲ್ಲನ ನೀವೇ ತಂದು ಮಾಡ್ಕೊಂಡ್ ತಿನ್ರಿ, ಅವಾಗ ಗೊತ್ತಾಗುತ್ತೆ ದುಡಿಯೋದು ಎಷ್ಟು ಕಷ್ಟ ಅಂತಾನ. ಹಾ, ಸುಳ್ಳು ಸುಳ್ಳು ಹೇಳಿ ಈ ದುಡ್ಡು ಕ ಇಸ್ಕೊಂಬಂದು ಖರ್ಚು ಮಾಡೋದು ಸುಲಭ, ದುಡಿಯೋದು ಎಷ್ಟು ಕಷ್ಟ ನಿಮಗೇನೆ ಗೊತ್ತು ದುಡ್ಡಿನ ಬೆಲೆ. ಅದು ಗೊತ್ತಿದೆ. ನೀವು ಮೂವರು ಯಾಕೆ ಹಿಂಗೆ ದಂಟ್ ಪಿಂಡ್ಗಳಿದ್ದಂಗೆ ಇರ್ತಿದ್ರಿ ಹೇಳ್ರಿ? ಹಾ ಅಜ್ಜಿ, ಸರಿ ಆಯ್ತು ಹೋಗ್ತೀವಿ ಬಿಡು. ನೀನ್ ಯಾಕೆ ಹಂಗೆ ಆಡ್ತಾ ಇದೀಯ? ಊಟ ತಿಂಡಿ ಮಾಡ್ಲಿಲ್ಲ ಅಂದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ಇವಾಗ ಮನುನು ಇವಾಗಿನ ಕೆಲ್ಸಕ್ಕೆ ಸೇರವನಿ, ಅವ್ನ ಸಂಬಳ ತರ್ಲಿ, ಅವಾಗ ನಾವೇನು ಇವ್ರ ದುಡ್ಡಲ್ಲಿ ಇರಲ್ಲ. ಅವನು ದುಡಿತಾ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ತರ್ತಾನೆ, ಅವಾಗ ನಾವೇ ಬೇರೆ ಮಾಡ್ಕೊಂಡು ಹೋಗ್ತೀವಿ. ಹಾ, ಇವ್ರ ದುಡ್ಡು ಏನು ಬೇಕಾಗಿಲ್ಲ ಅಲ್ವೇನಮ್ಮ? ಹ್ಞೂ, ಮತ್ತೆ ನನ್ನ ಮಗನು ದುಡಿತಾನೆ ಸೂಪರ್ವೈಸರ್. ಹಾ, ಏನು ಅವನೇನು ಸಿದ್ದು ನಂಗೆ ಎಮ್ಮೆ ಕಾಯ್ತಿಲ್ಲ, ಡಿಗ್ರಿ ಓದಿ ಗಾರ್ಮೆಂಟ್ನಾಗ ಸೂಪರ್ವೈಸರ್ ಕೆಲ್ಸಕ್ಕೆ ಸೇರವನಿ. ಹಾ, ಅಂತ ಇಂಥ ಕೆಲಸ ಅಲ್ಲ. ಹ್ಞೂ, ಸರ್ಪ್ರೈಸರ್ ಸರ್ಪ್ರೈಸರ್ ಯಾವ ವೈಸರೋ ಏನು ಕತ್ಯ, ಸಂಬಳ ತಂದ್ಮೇಲೆ ಅಲ್ಲೇ ಗೊತ್ತಾಗುತ್ತೆ ಅವ್ನಿಗೆ ಎಷ್ಟು ಸಂಬಳ ಕೊಡ್ತಾರೆ ಅಂತಾನೆ. ಹಾ, ಅವನಿಗೆ ಬೀಡಿ ಸಿಗರೇಟು ಎಣ್ಣೆ ಕುಡಿಯೋಕೆ ದುಡ್ಡು ಸಾಲಲ್ಲ, ಇನ್ನ ನಿಮ್ ಕೈಗೆ ತಂದು ಕೊಡ್ತಾನ ಅವ್ನು ದುಡ್ಡ? ಹಾ, ಕನಸು ಕಾಣಬೇಕು ಅಷ್ಟೇ ನೀವಿಬ್ರು. ಅವ್ನು ದುಡ್ಡು ತಂದು ಕೊಡ್ತಾನೆ, ನೀವಿಬ್ರು ಮಜಾ ಮಾಡ್ಬೋದು ಅಂತಾನೆ. ಹೋಗ್ರಿ ಇವಾಗ. ಕಮಲಜ್ಜಿ ಕಮಲಜ್ಜಿ, ನಿನ್ ಸೊಸೆನು ಮೊಮ್ಮಗಳನ್ನು ಮಣ್ಣು ತಕ್ಕಕ್ ಬರ್ತಾರೆ ಅಂದಿದ್ದಲ್ಲ, ಕಳಿಸ್ತೀಯೇ? ನೋಡು ಗುಂಡಮ್ ಕರಿತಾ ಇದ್ದಾಳೆ, ನಡೀರಿ ಜಲ್ ಜಲ್ ಗೊತ್ತಾತು. ಓ ರಾಜಮ್ಮ, ರಮ್ಯಾ ಬಂದ್ರಾ? ಸರಿ ಬರ್ರಿ ಹೋಗೋಣ, ಅಲ್ಲೇನೆ ಹತ್ತು ಗಂಟೆ ಆತು. ಬರ್ಲಿಲ್ವಲ್ಲ ಕಳಿಸ್ತೀನಿ ಅಂತ ಹೇಳಿತ್ತು ಕಮಲಜ್ಜಿ, ಅದಕ್ಕೆ ಬರ್ಲಿಲ್ವಲ್ಲ ಕರ್ಕೊಂಡು ಹೋಗೋಣ ಅಂತ ಬಂದೆ. ಬರ್ರಿ ಹೋಗೋಣ. ರಮ್ಯಾ ಬಾರಮ್ಮ. ಹ್ಮ್ ಸರಿ ಆ ಸರಿ ಆಯ್ತು ಬರ್ತೀವಿ ನಡಿ. ಹಾ, ನೀನಂತೂ ಮನೆ ತಗೆ ಹುಡುಕೆ ಬಂದಿದ್ಯಲ್ಲ. ಅಯ್ಯೋ, ನಿಮ್ಮ ಅತ್ತೆ ಹೇಳಿಳಮ್ಮ, ನಮ್ಮ ರಾಜಿನೂ ರಮ್ಯಾನು ಬರ್ತಾರೆ ಕರ್ಕೊಂಡು ಹೋಗಿ ಗುಂಡಮ್ಮ ಅಂತಾನೆ. ನಮ್ಗೆ ಹೆಂಗೂ ಕೂಲಿ ಆಳ್ಗಳು ಸಿಕ್ಕಿರ್ಲಿಲ್ಲ, ನಾನು ಯಾರನ್ನ ಕರಿಯಾನ ಆತ್ಲಾಗೆ ಅಲ್ಲಿ ಶಾಂತಮ್ಮನ್ನು ನಿಂಗಮ್ಮನ್ನು ಗೌ ಅದೇ ಅದಂಥದ್ದು ಗೌರಮ್ಮನ್ನು ಯಾರನ್ನ ಕರಿಯೋಣ ಅಂತ ಹೋಗ್ತಿದ್ದೆ. ನಮ್ಮನೆಗೆ ಇಬ್ರು ಹೆಣ್ಣಾಳ ಇದ್ದಾಳೆ ಕಳಿಸ್ತೀನಿ ಅಂತ ಹೇಳ್ತು ಕಮಲಜ್ಜಿ, ಅದಕ್ಕೇನೆ ಬಂದೆಮ್ಮ. ಹಾಂ, ನೀನು ಯಾಕೆ ಹಿಂಗೆ ಸಿಟ್ಟು ಮಾಡ್ಕೊಂಡಿದ್ಯಾ? ಕೂಲಿ ಬರೋಳಾದ್ರೆ ಬಾ. ಹಾಂ, ಸರಿಯಾಗಿ ಕೆಲಸ ಮಾಡಬೇಕು ಅಷ್ಟೇನೆ, ಜಲ್ ಜಲ್ದಿ. ಅಯ್ಯೋ, ನಮಗೂ ಗೊತ್ತೈತೆ ಹೇಳು, ನಾವು ಕೆಲಸ ಮಾಡಿರಾರೆ, ನೀನೇನು ಹೇಳ್ಬೇಡ, ನಮಗೂ ಗೊತ್ತೈತೆ ಹೆಂಗೆ ಕೆಲಸ ಮಾಡ್ಬೇಕು ಅಂತ. ನಡಿ ನೀನು. ಹಾಂ, ಬರ್ತೀವಿ. ಆಯ್ತಮ್ಮ, ಹೋಗ್ತೀನಿ, ಜಲ್ದ್ ಬರ್ರಿ. ಹಾಂ, ಇವ್ರ ಎದುರಿಗೆಲ್ಲನ ನಮ್ಗೆ ಅವಮಾನ ಮಾಡ್ಬೇಕು ಅಂತನ ಇವ್ರಿಗೆ ಕೂಲಿ ಕಳಿಸ್ತಾ ಇರೋದು ನಮ್ಮನ್ನ. ಹಾ, ಅದ್ರಲ್ಲಿ ಯಾಕೆ ಅವಮಾನ? ಅವಮಾನ ಯಾಕೆ ಬರುತ್ತೆ? ಕಳ್ತನ ಮೋಸ ಮಾಡಿದ್ರೆ ಅವಾಗ ಅವಮಾನ ಆಗುತ್ತೆ. ನೀವು ಮಾಡಿರಲ್ಲ, ಅಲ್ಲಿ ಹೋಗಿ ಸುಳ್ಳು ಸುಳ್ಳು ದುಡ್ಡು ಇಸ್ಕೊಂಬಂದು ಅದು ಅದು ಅವಮಾನ ಆಗೋದು. ದುಡ್ಕೊಂಡ್ ತಿಂದ್ರೆ ಯಾವುದು ಅವಮಾನ ಅಲ್ಲ, ಸುಮ್ಮನೆ ಹೋಗ್ರಿ. ಹಾ.
ರಮ್ಯಾ ಬಾ, ಈ ವಜ್ಜಿತಾಗ ಏನು ಮಾತಾಡ್ತೀಯ? ಹಾ, ಎಷ್ಟು ಬಡ್ಕೊಂಡ್ರು ಅಷ್ಟೇನೆ. ನೋಡ್ದಾ, ಹಿಂಗ್ ಜೋರಾಗಿರ್ಬೇಕು. ಏನಾದ್ರೂ ಅವರು ತು ಕೂಲಿ ಹೋಗಿ ದುಡ್ಡೆಲ್ಲ ತಂದು ನಿನ್ ಕೈ ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಊಟ ತಿಂಡಿ ಏನು ಕಾಫಿ ನೀರು ಯಾತು ಕೊಡಕ್ ಹೋಗ್ಬೇಡ. ಹಾ, ನಾನು ಹೇಳೋ ಮಾತ ನೆನಪಿಟ್ಕೊ. ಆಮೇಲೆ ನಿಮಗೆ ಬ್ಯಾಂಕಿಗೆ ಕಟ್ಟಕ್ಕೂ, ಆಮೇಲೆ ಇದ್ಯಾತ ಗಾಡಿ ಪಾಡಿ ತಂದಿದ್ರಲ್ಲ, ಹಾಲ ಹಾಲಾಕ್ ಬರಕ್ಕೆ ಅಂತಾನ, ಅದಕ್ಕೆ ದುಡ್ಡು ಕಟ್ಟಕ್ಕೂ ಎಲ್ಲ ದುಡ್ಡಿರಲ್ಲ. ಹಾ, ಸಾಲ ಮಾಡ್ತಂದಿರೋದು ಸಾಲ ತೀರಿಸ್ಬೇಕು ನೀವಿಬ್ರು ಜಲ್ ಜಲ್ದು, ನೀನು ಸಿದ್ದನು. ಸರಿ ಅಜ್ಜಿ ಆಯ್ತು, ಹಂಗೆ ಮಾಡ್ತೀನಿ ನೀವು ಹೇಳ್ದಂಗೆ. ಹಾ ಸರಿ, ಸಿದ್ಧ ಏನ್ ಮಾಡ್ತಾ ಇದ್ ನೋಡಿ, ಉಂಬ ಕರ್ಕ ಬರ್ತೀನಿ, ಹೋಗು ನೀನು. ಲೇ ಹುಡ್ಗ ಎಲ್ಗೋದೋ ಬಾರೋ, ಎಣ್ಣಾಳುಗಳು ಬರ್ತಾರೆ ಇಬ್ರು, ಮಣ್ಣು ತಾಕ್ತಾರೆ, ಜಲ್ ಜಲ್ ತುಂಬ್ಕೊಡ್ಬಾರೋ. ಓ ರಾಜಮ್ಮ ರಮ್ಯಾ ಬಂದೇ ಬಿಟ್ರಾ? ಸರಿ ಬರ್ರಿ. ಓ ನಮ್ಮ ಹುಡ್ಗ ಅಲ್ಲೆಲ್ಲೋ ನೀರ್ ಎತ್ತಕ್ ಹೋಗಿರ್ಬೇಕೇನೋ, ಹಂಗೆ ನೀವೇನೆ ತುಂಬ್ಕೊಂಡು ಒತ್ತಾಕ್ರಿ. ಹ್ಮ್ ಆ ನಾವಿಬ್ರೇನಾ? ಗೊಂಡಾಳ ಯಾರು ಇಲ್ವಾ ತುಂಬ್ಕೊಡಕ್ಕೆ ಒರ್ಸಕ್ಕೆ? ಒತ್ತನ್ ಕಣೆ ನನ್ನ ಮಗ ಇದ್ದಾನೆ, ಬತ್ತಾನೆ ತುಂಬಿ ಒರ್ಸ್ತಾನೆ, ನೀವು ಒತ್ತಾಕ್ರಿ. ಹಾ, ಅವನು ನೀರೆತ್ತಕ್ ಹೋಗ್ಯಾನೆ, ಅಲ್ಲಿ ತಕನ ನೀವೇ ತುಂಬಿ ನೀವೇ ಒತ್ಕೊಳ್ರಿ. ಹಾ, ಇಬ್ರು ಇದ್ದೀರಲ್ಲ, ನಿನಗೆ ನಿಮ್ಮ ಅಮ್ಮ ಒರ್ಸ್ಲಿ, ನಿಮ್ಮ ಅಮ್ಮ ನೀನು ಒರ್ಸು. ಹಾ, ಹಂಗೆ ಒತ್ತಾಕ್ತಾ ಇರ್ರಿ, ಬತ್ತೀವಿ. ನನಗೊಂದಿಟ್ಟು ಅಲ್ಲಿ ಈರುಳ್ಳಿ ಕಳೆ ಒಂದು ಈಟ್ ಐತೆ, ಅದನ್ನೇ ತೆಗೆದ್ಬಿಟ್ಟು ನಾನು ಬತ್ತೀನಿ ಹಂಗೆ. ಹಾ, ನಾನು ಒತ್ತಾಕ್ತೀನಿ, ನಾನೇನೇನು ಸುಮ್ಮನಿರಲ್ಲ. ಹ್ಮ್ ಸರಿ ಸರಿ ಆತು, ಹೋಗು ಕಳ್ಸೋಗು. ನಿನ್ನ ಮಗುನ ಜಲ್ದು, ನಮಗೆ ತುಂಬಕ್ಕಾಗಲ್ಲ, ಸೆಲ್ಕೆಗೆಲ್ಲ ರೆಟ್ಟೆಲ್ಲ ನೋಯ್ತವೆ, ನಾವೇನೇನು ಗಂಡಾಳಲ್ಲ. ಆಯ್ತಮ್ಮ, ನನಗೂ ಗೊತ್ತಾಗುತ್ತೆ. ನನ್ನ ಮಗ ನೀರೇ ತಕ್ಕೋಗ್ಯಾನ, ಅಲ್ಲಿ ಕರೆಂಟ್ ಬಂದೈತೆ, ಎತ್ಬಿಟ್ಟು ತಿರ್ವಾಕ್ ಬತ್ತಾನೆ. ಹಾ, ಅಲ್ಲೇ ತಕನ ನೀವಿಬ್ರೇ ಮಾಡ್ರಿ ಅಂತ ಹೇಳಿದ್ದು. ಹಾ, ಬತ್ತೀನಿ ನಾನು ಆಮೇಲೆ ಒಂದು ಸ್ವಲ್ಪ ಹೊತ್ತೊಂದು ಗಂಟೆ ಆದ್ಮೇಲೆ ಒಂದು ಈಟ್ ಈರುಳ್ಳಿ ಕಳೆ ಐತೆ ತೆಗೆದು ಬತ್ತೀನಿ. ಅಮ್ಮ ನೀನು ತುಂಬ ಒರ್ಸು, ನಾನು ಒತ್ತಾಕ್ ಬರ್ತೀನಿ. ಹಾ ಸರಿ ಆಯ್ತು ಕಣೆ ರಮ್ಯಾ, ನಾನೇ ತುಂಬ್ತೀನಿ ಒರೆಸ್ತೀನಿ, ನೀನು ಒತ್ತಾಕಿ ಎಲ್ಲನ ಒಂದು ಕಡೆಲಿಂದ ಅಡಿಕೆ ಗಿಡಗಳಿಗೆ ಮಣ್ಣ ಹಾಕ್ಬಾ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.